ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 225ನೇ ಎಪಿಸೋಡ್ನಲ್ಲಿ ಫ್ಲೂಟ್ ವಾದ್ಯ, ಫ್ಲೂಟ್, ಇದು ಇಂಗ್ಲೀಷ್ ಶಬ್ದ ಫ್ಲೂಟ್, ಕನ್ನಡದಲ್ಲಿ ಕೊಳಲು ಅಂತ ಕರಿತೇವೆ. ಅದಕ್ಕೆ ಫ್ಲೂಟ್ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳೇ, ಕೆಲವೊಂದು ಪ್ರಶ್ನೆಗಳು ಬರ್ತಾವ. ಮೊದಲನೇ ಪ್ರಶ್ನೆ, ಫ್ಲೂಟ್ ವಾದ್ಯದ ಅಂದರೆ ಕೊಳಲು ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಬರೆಯಿರಿ. ಸೆಕೆಂಡ್ ಕ್ವಶನ್, ಫ್ಲೂಟ್ ವಾದ್ಯದ ಜನ್ಮ ಹೇಗೆ ಆಯಿತು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 3, ಫ್ಲೂಟ್ ವಾದ್ಯವನ್ನು ಯಾರು ಕಂಡು ಹಿಡಿದರು, ಯಾರು ಸೃಷ್ಟಿ ಮಾಡಿದರು, ಯಾರು ಫ್ಲೂಟ್ ವಾದ್ಯವನ್ನು ಡಿಸ್ಕವರಿ ಮಾಡಿದರು ಅನ್ನೋದನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 4, ಫ್ಲೂಟ್ ವಾದ್ಯದಿಂದ ಸೋಲೋ ಕಾರ್ಯಕ್ರಮವನ್ನು ಕೊಡ್ತೀವಿ ಮತ್ತು ಸಾತ್ ಸಂಗತಿ ಕೂಡ ಮಾಡ್ತೀವಿ, ಇದನ್ನು ಕುರಿತು ಬರೆಯಿರಿ. Question number 5, explain the history and the development of flute instrument. Question number 6, who discovered or who invented flute instrument? ವಿದ್ಯಾರ್ಥಿಗಳೇ, ಈ ಪ್ರಕಾರ ಯಾವುದೇ ವಾದ್ಯದಿರಲಿ ಈ ಇಂಥ ಕಾಮನ್ ಕ್ವಶನ್ಸ್ ಬಂದೇ ಬರ್ತಾವ. ಆ ಹಿನ್ನೆಲೆಯಲ್ಲಿ ಹೇಳಬೇಕು ಅಂತಂದರೆ, ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಒಳಹೊಕ್ಕು ಅಭ್ಯಾಸ ಮಾಡಿದಾಗ ಫ್ಲೂಟ್ ವಾದ್ಯವೂ ಕೂಡ ಜನಪ್ರಿಯ, ಪ್ರಸಿದ್ಧಿ ಮತ್ತು ಪ್ರಾಚೀನ ಕಾಲದ ವಾದ್ಯವಾಗಿದೆ. ಫ್ಲೂಟ್ ವಾದ್ಯವನ್ನು ಸ್ವತಂತ್ರವಾಗಿಯೂ ಬಾರಿಸ್ತೇವೆ ಮತ್ತು ಸಾತ್ ಸಂಗತ್ ಅಲ್ಲಿ ಕೂಡ ಮಾಡ್ತಾರೆ. ಸಾತ್ ಸಂಗತ್ ಅಂದರೆ ಹೇಗೆ? ಈಗ ಪಿಕ್ಚರ್ದಲ್ಲಿ ಯಾರೋ ಒಬ್ಬರು ಹಾಡ್ತಾರೆ, ಅವರಿಗೆ ಅಲ್ಲಿ ಡೈರೆಕ್ಟರ್ ಹೇಳ್ದಂಗೆ ಆತ ಫ್ಲೂಟ್ ಬಾರಿಸ್ತಾನೆ ಅಂತ ಫಿಲ್ಮ್ದಲ್ಲಿ ಕೂಡ ಬೇಕಾದಷ್ಟು ಸಾತ್ ಸಂಗತ್ ಮಾಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆ ಫ್ಲೂಟು ಸೋಲೋ ಕಾರ್ಯಕ್ರಮವನ್ನು ಕೊಡ್ತಾರೆ ಮತ್ತು ಸಾತ್ ಸಂಗತವನ್ನು ಕೂಡ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಫ್ಲೂಟ್ ವಾದ್ಯವನ್ನು ಗಾಳಿಯಿಂದ ಊದಿ ಸಂಗೀತವನ್ನು ನುಡಿಸುತ್ತಾರೆ. ಗಾಳಿಯಿಂದ ಊದಿ ಕಂಪನದಿಂದ ಸ್ವರಗಳು ಉತ್ಪತ್ತಿ ಆಗ್ತವೆ. ಆ ಹಿನ್ನೆಲೆ ಒಳಗೆ ಫ್ಲೂಟ್ ವಾದ್ಯವನ್ನು ಸುಶೀರ್ ವಿಭಾಗದಲ್ಲಿ, ಸುಶೀರ್ ವಾದ್ಯದಲ್ಲಿ, ಸುಶೀರ್ ಕ್ಯಾಟಗರಿಯಲ್ಲಿ ಆ ವಾದ್ಯವನ್ನು ಹಾಕಲಾಗಿದೆ. ಹಂಗಾರೆ ಸುಶೀರ್ ವಾದ್ಯ ಅಂದ್ರೇನು? ಯಾವುದೇ ವಾದ್ಯ ಇರಲಿ, ಅದನ್ನು ಊದಿ, ಗಾಳಿಯಿಂದ ಊದಿ ಸಂಗೀತವನ್ನು ಸೃಷ್ಟಿ ಯಾವ ವಾದ್ಯಗಳು ಮಾಡ್ತಾವಲ್ಲ, ಆ ಎಲ್ಲ ವಾದ್ಯಗಳನ್ನು ಸುಶೀರ್ ಕ್ಯಾಟಗರಿಯಲ್ಲಿ ಅದನ್ನು ಹಾಕ್ತಾರೆ. ಆ ಹಿನ್ನೆಲೆ ಒಳಗೆ ಫ್ಲೂಟ್ ವಾದ್ಯವನ್ನು ಕೂಡ ಸುಶೀರ್ ಕ್ಯಾಟಗರಿಯಲ್ಲಿ ಹಾಕಿದ್ದಾರೆ.
ಇನ್ನು ಫ್ಲೂಟ್ ಬಗ್ಗೆ ಹೇಳಬೇಕು ಅಂದರೆ ಅದಕ್ಕೆ ಮೂರ್ನಾಲ್ಕು ಹೆಸರವ. ಅವು ಯಾವಪ್ಪ ಅಂದರೆ, ಒಂದನೇದು ಫ್ಲೂಟ್ ಅಂತೇವಿ. ಫ್ಲೂಟ್ ಅಂದರೆ ಕನ್ನಡದಲ್ಲಿ ಕೊಳಲು. ಎರಡನೇದು ಮುರಳಿ, ಮೂರನೇದು ಬಾನ್ಸುರಿ, ನಾಲ್ಕನೇದು ವಂಶಿ. ಹಿಂಗೆ ಮೂರ್ನಾಲ್ಕು ಹೆಸರುಗಳಿಂದ ಆ ಫ್ಲೂಟಿಗೆ ಕರೆಯುತ್ತಾರೆ. ಇನ್ನು ಫ್ಲೂಟು, ಸ್ಟ್ಯಾಂಡರ್ಡ್ ಫ್ಲೂಟು, ಒಂದು ಹೌದು ಅನ್ನುವಂಥ ಫ್ಲೂಟ್ ಆಗಬೇಕು ಅಂದರೆ ಕಡಿಮೆ ಅಂದರೆ 26 ಇಂಚ್ ಉದ್ದಿರ್ತದೆ, 6 ಅಥವಾ 7 ಹೋಲ್ಗಳಿರ್ತಾವ ಅಥವಾ ರಂಧ್ರಗಳಿರ್ತಾವ ಅಥವಾ ತೂತುಗಳಿರ್ತಾವ. ನಾನು ನಿಮಗೆಲ್ಲ ಕುಲ್ಲ ಬಿಡಿಸಿ ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಆ ರಂಧ್ರಕ್ಕೆ ಬಾಯಿ ಇಟ್ಟು ಗಾಳಿಯಿಂದ ಊದಿ ಆ ಗಾಳಿಯ ಸ್ಪರ್ಶದಿಂದ, ಆ ಗಾಳಿಯ ಕಂಪನದಿಂದ ಸ್ವರಗಳು ಉತ್ಪತ್ತಿ ಆಗ್ತಾವ ಅನ್ನುವಂಥ ಮಾತನ್ನು ಕೂಡ ತಮಗೆ ತರ್ತಾ ಇದ್ದೇನೆ. ಫ್ಲೂಟ್ ವಾದ್ಯವು ಜಂಗಲ್ದಲ್ಲಿ ಬೆಳೆಯುವಂಥ ಬಂಬು, ಬಂಬು ಅಂತಂದ್ರೆ ಬಿದಿರ್ತದೆ ಅದರಲ್ಲಿ, ಅದು ನ್ಯಾಚುರಲಾಗಿ ಬೆಳೆದಿರ್ತದೆ ಜಂಗಲ್ದಾಗ. ಆ ಬಂಬುದಿಂದ ಈ ಫ್ಲೂಟನ್ನು ತಯಾರು ಮಾಡ್ತಾರೆ. ಇತ್ತಿತ್ತಲಾಗಿ ಸಿಲ್ವರ್ ಅಥವಾ ಲೋಹದಿಂದ ಫ್ಲೂಟ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ವಿದ್ಯಾರ್ಥಿಗಳ ಗಮನಕ್ಕೆ ತರ್ತಾ ಇದ್ದೇನೆ. ಇನ್ನು ಫ್ಲೂಟ್ ಅದರ ಇತಿಹಾಸ, ಕೊಳಲಿನ ಅದರ ಬಯೋಡೇಟಾ ನಾವು ನೋಡಿದಾಗ ಕೆಲವು ಜನ ಏನು ಹೇಳ್ತಾರಪ್ಪ ಅಂತಂದರೆ, 1500 ಕ್ರಿಸ್ತ ಶಕ ಪೂರ್ವದಲ್ಲಿ ಫ್ಲೂಟ್ ವಾದ್ಯ ಇತ್ತು ಅಂತ ಹೇಳ್ತಾರೆ. ಇನ್ನು ಕೆಲ ಜನರು 900 ಕ್ರಿಸ್ತ ಶಕ ಪೂರ್ವದಲ್ಲಿ ಫ್ಲೂಟ್ ಇತ್ತು ಅಂತ ಹೇಳ್ತಾರೆ. ಇನ್ನು ಕೆಲವು ಜನರ ಅಭಿಪ್ರಾಯ ಹೇಗಿದೆಪ್ಪ ಅಂದರೆ, 40,000 ವರ್ಷಗಳ ಹಳೆಯದಾದ ಫ್ಲೂಟ್ ವಾದ್ಯ ಇದೆ ಅಂಥೇಳಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಅಂದರೆ ಫ್ಲೂಟ್ ವಾದ್ಯ ಎಷ್ಟು ಪ್ರಾಚೀನ ಕಾಲದಲ್ಲಿ ಇತ್ತು ಎಂಬುದು ಇತಿಹಾಸದಿಂದ ನಮಗೆ ಗೊತ್ತಾಗ್ತದೆ. ಇನ್ನು ಫ್ಲೂಟ್ ಜನ್ಮ ಹೆಂಗಾಯಿತು ನೋಡ್ರಿ. ಫ್ಲೂಟ ಅದನ್ನು ಯಾವ ಕಂಡು ಹಿಡ್ದ, ಯಾರದನ್ನು ಮೇನ್ ಅವನ ತಲೆ ಬಂತದು ಫ್ಲೂಟ್ ಅನ್ನೋದು ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಹೇಳಬೇಕು ಅಂತಂದರೆ ವಿದ್ಯಾರ್ಥಿಗಳೇ, ನಾನು ಇಂದಿರಾ ಕಲಾ ಸಂಗೀತ ವಿಶ್ವವಿದ್ಯಾಲಯ ಮಧ್ಯಪ್ರದೇಶ್ IKSVV, Indira Kala Sangeet ವಿಶ್ವವಿದ್ಯಾಲಯ ಮಧ್ಯಪ್ರದೇಶದಲ್ಲಿ ಅಭ್ಯಾಸ ಮಾಡುವಾಗ ಅಲ್ಲಿ ಶ್ರೀಮತಿ ಸುಭದ್ರಾ ಚೌಧರಿ ಅನ್ನುವಂಥ ಒಬ್ಬ ಪ್ರೊಫೆಸರ್ ಆ ಫ್ಲೂಟ್ ಹೆಂಗೆ ಹುಡ್ತು ಅನ್ಲಿಕ್ಕೆ ಅವ್ರು ಹೇಳ್ತಿದ್ರು. ಅವ್ರು ಏನು ಹೇಳ್ಯಾರ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ನೋಡ್ರಿ, ಒಂದಾನೊಂದು ಕಾಲ ಒಳಗೆ ಕೇವಲ ಆದಿ ಮಾನವರು, ಆಮೇಲೆ ಎಲ್ಲಿ ನೋಡ್ತೇವೆ ಅಲ್ಲಿ ಗುಡ್ಡ, ಇಳಿಜಾರಿ, ನೀರು, ಹಸುರು, ಜಂಗಲ್ ಅಂದ್ರೆ ಹಿಂಗೆ ಬೆಳೆದಿತ್ತಲ್ಲ ಅವಾಗ ಆಕಾಶದಷ್ಟು ಹೈಟಾಗಿ ಗಿಡಗಳು ಬೆಳೀತಿದ್ದು.
ಆವಾಗ ಈ ಆದಿಮಾನವರೆಲ್ಲ ಅತ್ತಾಗಿತ್ತಾಗ ಅಡ್ಡಾಡ್ತಿದ್ದಾಗ ಹಂಗೆ ಗುಡ್ಡದಾಗ ಏರಿದಾಗ ಅಲ್ಲಿ ಈ ಬಂಬು ಬಿದಿರಿನ ಬಂಬುಗಳು ಉದ್ದ ಬೆಳೆದಿದ್ದು. ಅವು ಎಷ್ಟೋ ಶತಮಾನಗಳ ಒಳಗೆ ಅವು ಹಂಗೆ ಇದ್ದ ಇದ್ದು. ಅವಾಗ ಇವರು ಆದಿಮಾನವರಲ್ಲಿ ಅಡ್ಡಾಡೋದ್ನಾಗ ಆ ಗುಡ್ಡದಾಗ ಹೋದಾಗ ಆ ಗುಡ್ಡದಲ್ಲಿ ಬೀಸುವಂಥ ಗಾಳಿ ನೋಡ್ರಿ, ಬಂಬು ಉದ್ದಕ್ಕೆ ಬೆಳೆದವ. ಆ ಬಂಬುವಿಗೆ ಅಥವಾ ಆ ಬಿದಿರಿನ ಬಂಬುಗೆ ಹುಳ, ಯಾವುದೋ ಹುಳ ಅಥವಾ ಯಾವುದೋ ಕ್ರಿಮಿಗಳು ಅಲ್ಲಿ ತೂತು ಮಾಡಿರ್ತಾವ ಅಥವಾ ಬಿರುಕು ಬಿಟ್ಟಿರ್ತದ. ಯಾವುದು ಬಂಬು ಬಿರುಕು ಬಿಟ್ಟಾಗ ಅಥವಾ ತೂತು ಹುಳಗಳು ಮಾಡಿದಾಗ ಗಾಳಿ ಅದು ಮೊದಲೇ ಗುಡ್ಡದಾಗ ಬೆಳೆದವ, ಅದು ಗಾಳಿ ಅದ್ರೊಳಗೆ ಹೋಗೋದ್ರಿಂದ ಅಲ್ಲಿ ಸೀಟಿ ಹೊಡೆದಂಗೆ ಸೌಂಡ್ ಕೇಳುತ್ತಿತ್ತು. ಆವಾಗ ಈ ಆದಿಮಾನವರು ಮ್ಯಾಲೆ ನೋಡ್ತಿದ್ರು, ಏನು ಸೀಟಿ, ಏನೋ ಒಂಥರ ಧ್ವನಿ ಬರ್ತಾಯಿದಲ್ಲ, ವಿಸಲ್ ಆದಂಗೆ ಆಗ್ತಾಯಿದೆಯಲ್ಲ, ಸೀಟಿ ಕೇಳ್ದಂಗೆ ಕೇಳ್ತದಲ್ಲ ಅಂಥೇಳಿ ಅದನ್ನು ಕಂಡು ಹಿಡಿಯಾಕನ ಅವರಿಗೆ ಎಷ್ಟೋ ಶತಮಾನಗಳು ಹೋದವು ರೀ. ಆಮೇಲೆ ಒಬ್ಬರು ಏನೋ ಸೌಂಡ್ ಬರ್ತದಲ್ಲ, ಏನಿದು, ಎಲ್ಲಿ ಬರ್ತೈತಿ, ಹೆಂಗೆ ಬರ್ತೈತಿ ಅಂಥೇಳಿ ಅದನ್ನು ವಿಚಾರ ಮಾಡಾಕತ್ತಿದ್ರು. ತದನಂತರ ಏನು ಮಾಡಿದ್ರು, ಅದನ್ನು ಬಂಬೂನ ಕಡಿದ್ರು. ಕಡಿದು ಕೈಯಾಗ ಹಿಡ್ಕೊಂಡ್ರು. ಅದು ಒಂದು ಕಡೆ ಬಿರುಕು ಬಿಟ್ಟಿರಬೇಕು, ಇಲ್ಲ ಹುಳಗಳು ತಿಂದು ತೂತು ಮಾಡಿರಬೇಕು. ಅವಾಗ ತೂತು ಮಾಡಿದಾಗ ಆ ಹಿಂದೆ ಕರೆಕ್ಟ್ ಅದ, ಮುಂದಟ್ಟೆ ತೂತು ಮಾಡ್ಯದ ಹುಳಗಳು. ಆವಾಗ ಅವ್ರು ಏನು ಮಾಡ್ತಿದ್ರು ಅಂತಾರೆ, ಗಾಳಿ ಬೀಸಿದಾಗ ಆ ಗಾಳಿಗೆ ಅದನ್ನು ಎತ್ತಿ ಹಿಡಿತಿದ್ರು. ಆ ಗಾಳಿ ಆ ತೂತು ಒಳಗೆ ಹೋದ ಕೂಡಲೇ ಅದು ವಿಸಿಲ್ ಆದಂಗೆ, ಸೀಟಿ ಆದಂಗೆ ಅವ್ರಿಗೆ ಕೇಳ್ತಿತ್ತು. ಆಮೇಲೆ ನಾವು ಹೊಳಸ್ತಿದ್ರು ಅವ್ರು. ಹೊಳಸ್ದಾಗ ಏನೂ ಇದ್ದಿದ್ದಿಲ್ಲ, ಅವಾಗ ಏನೂ ಸೌಂಡ್ ಬರ್ತಿದ್ದಿಲ್ಲ. ಅದು ಮತ್ತೆ ಇತ್ತಾಗ ಹೊಳ್ಸಿದ ಕೂಡಲೇ ಮತ್ತೆ ಗಾಳಿ ಆ ತೂತು ಒಳಗೆ ಹೋದ ಕೂಡಲೇ ಅದು ಮತ್ತೆ ವಿಸಿಲ್ ಸೌಂಡ್ ಬರ್ತಿತ್ತು. ಅವ್ರಿಗೆ ಮಜಾ ಅನಿಸುತ್ತದು. ಅದು ಕೊಳಲಾಗ್ತಿತ್ತು ಅನ್ನೋ ಪ್ರಶ್ನೆ ಇಲ್ಲ ಅವರಿಗೆ. ಏನೋ ಸಮಥಿಂಗ್ ಮಜಾ ಅನಿಸುತ್ತಲ್ಲ, ಹಿಂಗೆ ಹೊಳ್ಸಿರ ಸೌಂಡ್ ಬರ್ತೈತಿ, ಹಿಂಗೆ ಹೊಳ್ಸಿರ ಏನೂ ಇಲ್ಲಲ್ಲ ಅಂಥೇಳಿ ಇದು ಎಷ್ಟೋ ಶತಮಾನಗಳು ಹಿಂಗೆ ದಾಟಿ ಹೋತ್ರಿ. ಆಮೇಲೆ ಆ ಬರ್ಬರ್ತ ಬರ್ಬರ್ತ ಒಬ್ಬ ಅದನ್ನು ಹಂಗೆ ಗುರುತ ಹಿಡಿದು ಕಡ್ದು ಅದನ್ನು ಗಾಳ್ಯಾಗ ಹಿಡಿದು ಸೌಂಡ್ ಶುರು ಮಾಡ್ಲಿಕ್ಕೆ ಹತ್ತಿದ. ಆಮೇಲೆ ಬರ್ಬರ್ತ ಇನ್ನೊಂದೆರಡು ತೂತು ತೆಗಿಲಿಕ್ಕೆ ಹತ್ತಿದವ. ಇನ್ನೊಂದೆರಡು ತೂತು ತೆಗೆದ್ರೆ <clears throat> ಇನ್ನೂ ಸೌಂಡ್ ಬರ್ತೈತೇನೋ ಅಂತ ನೋಡಲಿಕ್ಕೆ ಇನ್ನೊಂದೆರಡು ತೂತು ತೆಗೆದು ಮತ್ತೆ ಎತ್ತಿ ಹಿಡ್ದವ ಗಾಳಿಯಾಗ. ಆ ಗಾಳಿ ಮತ್ತೆ ಒಳಗೆ ಹೋದ್ಕೊಳ್ಳೆ ಮತ್ತೆ ಸೌಂಡ್ ಆಗ್ತಿತ್ತು. ಹಿಂಗೆ ಮಾಡ್ಕೊಂತ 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 ಅದು ಕೊಳಲಾಗಿಬಿಡುತ್ತೆ ರೀ, ಅದು ಬಾನ್ಸುರಿ ಆಗಿಬಿಡ್ತು, ಅದು ಮುರುಳಿ ಆಗಿಬಿಡ್ತು. ಹಂಗಾರೆ ಕಂಡು ಹಿಡಿದವ್ರು ಯಾರು ಅಂತೇಳಿ ನಾವು ಪ್ರಶ್ನೆ ಕೇಳಿದಾಗ ಮೇಡಮ್ ಹೇಳಿದ್ರು, ಅದು ಅನಾಮಧೇನ, ಅದನ್ನು ಯಾರೂ ಕಂಡು ಹಿಡ್ದಿಲ್ಲ, ಅದು ಹಿಂಗೆ ಬಂತು ಹಿಂಗೆ ಹುಡ್ತು. ಈಗ ಯಾರ ಹೆಸರು ಹೇಳೋರು ನೀವು? ಎಕ್ಸ್ಪರ್ಟ್ ಇದ್ದಾರ ಬೇಕು ನಾ ಹೇಳೋದಿಲ್ಲ. ಎಕ್ಸ್ಪರ್ಟ್ ಚೌರಾಶಿಯನವರು ಹೌದು ಅನ್ನೋಂಗೆ ಬಾರಿಸ್ತಾರೆ, ಅವರು ಎಕ್ಸ್ಪರ್ಟ್ ಅದಾರ, ಒಳ್ಳೆ ಫ್ಲೂಟಿಸ್ಟ್ ಅವರು. That is different. But who discovered ಅಂದಾಗ ಆದಿ ಮಾನವರು ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಮಜಾ ಮಾಡ್ಕೊತ ಅದು ಎಂಜಾಯ್ ಮಾಡ್ಕೊತ ಅಂತೂ ಫ್ಲೂಟ್ ಆತು. ಅದಕ್ಕೆ ಯಾರು ಕಂಡು ಹಿಡ್ದಾರ ಅನ್ನೋ ಹೆಸರೇ ಇಲ್ಲ. ಅದು ಹೆಂಗೆ ಬಂತು, ಹಂಗೆ ಬಂತು ಅಂತ ಹೇಳೋದೇ ನಮ್ಮ ಧರ್ಮ ಆಗ್ಯದ. ಎಲ್ಲಿ ತನಕ ಆಗ್ಯದ? ನಿಜವಾಗಿ ಅದನ್ನು ಕಂಡು ಹಿಡ್ದವ ಯಾರು ಅನ್ನೋದು ಗೊತ್ತಾಗೋ ತನಕ ನಾವು ಯಾರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಹಂಗಾರೆ ಫ್ಲೂಟ್ ಹೆಂಗೆ ಹುಡ್ತು, ಹಂಗೆ ಹುಡ್ತು ಅಂತ ಹೇಳೋದೇ ಒಂದು ಆಗಿದೆ. ಯಾರು ಫ್ಲೂಟ್ ಕಂಡು ಹಿಡಿದ್ರು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮೇಡಮ್ ಅವರು ಕೂಡ ಅದನ್ನೇ ಹೇಳಿದರು. ಹಿಂಗೆ ಆದಿಮಾನವರು ಮಾಡ್ಕೊಂತ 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 ಕಾಲಕ್ರಮೇಣ ಅದು ಮುರುಳಿ ಆಯಿತು. ಅದನ್ನು ಯಾವ ಕಂಡು ಹಿಡ್ದಾನ ಅದು ಇವತ್ತಿಗೂ ಕೂಡ ಗೊತ್ತಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. ಹಂಗಾರೆ ಹೆಂಗೆ ಹುಡ್ತದು? ಹಿಂಗೆ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಅವ್ರ ಕೈಯಾಗ ಇವ್ರ ಕೈಯಾಗ ಸಿಕ್ಕೊಂಡು ಅದು ಫ್ಲೂಟ್ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇದು ಒಂದೇ ಕಾರಣ. ಇನ್ನು ಎರಡನೇದು ಏನಪ್ಪ ಅಂತಂದರೆ, ನಮ್ಮ ಪುರಾಣ ಮೈಥಾಲಜಿ ಅಂದರೆ ಪುರಾಣಗಳು. ಆ ಪುರಾಣದಲ್ಲಿ ನಾವು ಏನು ನೋಡ್ತೇವೆ ಅಂತಂದರೆ, ಶ್ರೀಕೃಷ್ಣ ಮಹಾಭಾರತ ಒಳಗೆ ಬರ್ತಾನಲ್ಲ ಕೃಷ್ಣ, ಆ ಕೃಷ್ಣ ಒಬ್ಬ ಸರ್ವಶ್ರೇಷ್ಠ ಫ್ಲೂಟಿಸ್ಟ್, ಆದ್ರೆ ಕೊಳಲು ವಾದಕ ಆಗಿದ್ದ, ಬಹಳ ಜಾನ್ ಇದ್ದ. ಅವ ಬಾರ್ಸಾಕತ್ತಿದ್ದ ಅಂದರೆ ಸುಂದರವಾಗಿ ಮಧುರವಾಗಿ ಇಂಪಾಗಿ ಕೇಳ್ತಿತ್ತು. ಆವಾಗ ಪಶು ಪಕ್ಷಿ ಪ್ರಾಣಿ ಆಕಳ ಎಲ್ಲ ಅವನು ಸುತ್ತಾರಲು ಬಂದು ಅವನು ನುಡಿಸುವಂಥ ಆ ಫ್ಲೂಟಿನ ಮಧುರ ನಾದಕ್ಕೆ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಮುಗ್ಧವಾಗಿ ಅವನು ಸುತ್ತಾರಲೇ ಕೂಡ್ತಿದ್ದು. ಅಲ್ಲಿ ಗೋಪಿಯರು ಅಂದರೆ ಸ್ತ್ರೀ ಗೋಪಿಯರು ಅವರ ನೀರು ತುಂಬಾಕಂತೇಳಿ ಕೊಡ ತೊಗೊಂಡು ಬರ್ತಿದ್ರು. ಬಂದಾಗ ಇವ ಬಾರಿಸೋದನ್ನು ಕೇಳಿ, ಕೃಷ್ಣ ಬಾರಿಸ್ತಾ ಇದ್ದಾನೆ ಕೊಳಲ, ಎಷ್ಟು ಚಂದ ಬಾರಿಸ್ತಾನಲ್ಲ, ಎಷ್ಟು ಮಧುರವಾಗಿ ಬಾರಿಸ್ತಾನಲ್ಲ, ಎಷ್ಟು ಪರ್ಫೆಕ್ಟ್ ಬಾರಿಸ್ತಾನಲ್ಲ, ಎಷ್ಟು ಅದ್ರೊಳಗೆ ಶಾನೆ ಅದಾನಲ್ಲ ಅಂಥೇಳಿ ಈ ಎಲ್ಲ ಗೋಪಿಯರು ಅವನ ಕೊಳಲಿನ ಮಧುರ ನಾದಕ್ಕೆ ಮನಸ್ಸೋತು ಅವನ ಸಂಗೀತದಲ್ಲೇ ಮಗ್ನಾಗಿರ್ತಿದ್ರು. ನೀರು ತರಬೇಕು, ತೊಗೊಂಡು ಹೋಗ್ಬೇಕು ಅನ್ನೋದು ಅದನ್ನು ಮರೆತು ಬಿಡ್ತಿದ್ರು. ಈ ಪ್ರಕಾರವಾಗಿ ಕೇವಲ ಕೃಷ್ಣನ ಹೆಸರು ಬಿಟ್ಟರೆ ಬೇರೆ ಯಾರ ಹೆಸರು ನಾವು ಕೇಳಿಲ್ಲ. ಆಗಿನ ಟೈಮ್ದಾಗ ಕೃಷ್ಣನೇ ಕೊಳಲು ಬಾರಿಸಿದ್ದ, ಕೃಷ್ಣನೇ ಹಂಗೆ ಮಾಡ್ದ, ಕೃಷ್ಣನೇ ಹಿಂಗೆ ಮಾಡಿದ ಅನ್ನುವಂಥದ್ದನ್ನೇ ಕೇಳ್ತೇವೆ ಹೊರತು ಅವನು ಬಿಟ್ಟು ಬೇರೆ ಯಾರ್ದು ನಾವು ಹೆಸರನ್ನು ಕೇಳಿಲ್ಲ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಆ ಕೃಷ್ಣನೇ ಏನಪ್ಪ ಮತ್ತು ಇಷ್ಟೆಲ್ಲ ಪರ್ಫೆಕ್ಟಾಗಿ ಇಲ್ಲಿದೆ ನೋಡಿ ಕೃಷ್ಣ, ಹೌದಾ? ಕೃಷ್ಣ ಅಂದರೆ ಒಬ್ಬ ಕೊಳಲು ಬಾರಿಸುವಂಥ ವಾದಕ, ಸೂಪರ್ ಸ್ಟಾರ್. ಆ ಕೃಷ್ಣ ಹೆಸರು ಬಿಟ್ಟರೆ ಯಾರ ಹೆಸರು ಕೇಳೋ ನಾವು? ರಾಮಾಯಣ ಮಹಾಭಾರತದೊಳಗೆ ಯಾರ ಹೆಸರು ಕೇಳೋ ನಾವು? ಕೃಷ್ಣನ ಬಿಟ್ಟರೆ ಯಾರು ಬಾರಿಸಲ್ಲ.
ಹೌದಾ? ಅದಕ್ಕೆ ಕೃಷ್ಣ ಈ ಟೈಪ್ ಫ್ಲೂಟ್ ಮಾಡಿ ಅಂದರೆ ಅವನೇ ಕನ್ಸ್ಟ್ರಕ್ಷನ್ ಮಾಡಿರಬೇಕು. ಅಷ್ಟು ಪರ್ಫೆಕ್ಟಾಗಿ ಆ ಹೋಲ್ ಆಯಿತು, ಅದನ್ನ ಬಾಯಿಟ್ ಬಾರಿಸೋದಾಯಿತು, ಗಾಳಿ ಹಾಕೋದಾಯಿತು, ಅಲ್ಲಿ ಅದರಲ್ಲಿ ಉತ್ಪನ್ನ ಆಗುವಂಥ ಸ್ವರಗಳನ್ನು ಮಾಡೋದಾಯಿತು, ಅಥವಾ ಅವ ಏನು ಬಾರಿಸ್ತಿದ್ನೋ ಬಾರಿಸ್ತಿದ್ದ ಆ ಮಧುರವಾದ ಧ್ವನಿ ಜನರಿಗೆ ಮನಸ್ಸಿಗೆ ಆನಂದವನ್ನು ಕೊಡ್ತಿತ್ತು, ರಸದೌತಣವನ್ನು ಮಾಡ್ತಿತ್ತು. ಅದಕ್ಕೆ ಕೃಷ್ಣನ ಒಬ್ಬನ ಹೆಸರು ಬಿಟ್ಟರೆ ಬೇರೆ ಯಾರ ಹೆಸರು ಇಲ್ಲ. ಅದಕ್ಕೆ ನಾವೇನು ಹೇಳಕತ್ತೀವಿ ಅಂದರೆ, ಕೃಷ್ಣಗೆ ಇಷ್ಟೆಲ್ಲ ಗೊತ್ತಿತ್ತು ಅಂದಮೇಲೆ ಅವನ ಆ ಬಿದಿರಿನಿಂದ ಅವನೇ ಕನ್ಸ್ಟ್ರಕ್ಷನ್ ಮಾಡಿದ್ದಾನೆ, ಅವನೇ ಮಾಡಿರಬೇಕು, ಅವನೇ ಅದನ್ನು ಕನ್ಸ್ಟ್ರಕ್ಷನ್ ಮಾಡೇನ ಆತ ಕೊಳಲು ಬಾರಿಸ್ತಿದ್ದ ಅನ್ನುವಂಥದ್ದನ್ನು ಹೇಳಬೇಕಾಗ್ತದೆ. ಅದು ಅನಿವಾರ್ಯ ನಮಗೆ. ಹೌದಾ? ನಿಜವಾದ ಹೆಸರು ಯಾವ ಕಂಡು ಹಿಡ್ದಾನಂತ ಅವನ ಹೆಸರು ಸಿಗೋ ತನಕ ಈಗ ನಮ್ಮ ಕೃಷ್ಣ ಅವನದೇ ಸೂಪರ್ ಹೆಸರು ಅದ. ಕೃಷ್ಣ ಅಂದ್ರೆ ಏನು? ಫ್ಲೂಟ್ ಬಾರಿಸ್ತಾನ, ಬರೀ ಇದೇ ಅದ ನಮ್ಮ ತಲೆ ಒಳಗೆ. ಇನ್ನು ಮುಂದಾದ್ರೂ ಇದೇ ಇರ್ತದ ಜನ ತಲೆ ಒಳಗೆ. ಅದಕ್ಕೆ ಇಂಥ ಎಲ್ಲ ವಿಚಾರಗಳನ್ನು ಮಾಡಿದಾಗ ಶ್ರೀಕೃಷ್ಣನೇ ಫ್ಲೂಟ್ ಕೊಳಲು ಅದನ್ನು ತಯಾರು ಮಾಡಿದಂಥ ವ್ಯಕ್ತಿ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಕೃಷ್ಣ ಅಂದರೆ ಫ್ಲೂಟ, ಫ್ಲೂಟ್ ಅಂದರೆ ಕೃಷ್ಣ. ಕೃಷ್ಣ ಹಂಗೆ ಬಂದು ಹಿಂಗೆ ನಿಂತ ಅಂದರೆ ನಾವು ಕೃಷ್ಣನ ಗುರ್ತ ಹಿಡಿಯೋದಿಲ್ಲ. ಅವ್ನು ಗುರ್ತ ಹಿಡಿಬೇಕಾದ್ರೆ ಅವ್ನ ಕೈಯಾಗ ಫ್ಲೂಟ್ ಇತ್ತಂದ್ರೆ ಓ ಕೃಷ್ಣ ಅಂದ್ಬಿಡ್ತೇವೆ ನಾವು. ಅಲ್ಲಿ ಮ್ಯಾಗ ನವಿಲು ಗೆರೆ ಒಂದು ಹಾಕೊಂಡು ನಾನು ಅವಕ್ಕೆಲ್ಲ ಸ್ಟೋರಿ ಅವ, ಅದು ಬೇಡ. ಆದ್ರೆ ಅವೇನು ಫ್ಲೂಟ್ ಹಿಡ್ಕೊಂಡು ನಿಂತ ಅಂದರೆ ಅವ ಕೃಷ್ಣ ಅಂತ ನಾವು ಕರಿತೀವಿ. ಹೌದಾ? ಅದಕ್ಕೆ ಕೃಷ್ಣ ಏನಪ್ಪ ಅಂತಂದ್ರೆ ಅದು ಬೇಕಾಷ್ಟು ಪಿಕ್ಚರ್ದಲ್ಲಿ ಕೂಡ ಕೊಳಲು ಬಾರಿಸಬಾರು ಕೃಷ್ಣ ಅಂತಲೂ ಕೂಡ ಹೇಳಿದ್ದಾರೆ. ಕೃಷ್ಣ ಏನು ಬಿಟ್ರೆ ಬೇರೆ ಯಾರ ಹೆಸರು ಇಲ್ಲದೇ ಇರೋದರಿಂದ ಕೃಷ್ಣನೇ ಆ ಫ್ಲೂಟ್ ವಾದ್ಯವನ್ನು, ಬಾನ್ಸುರಿ ವಾದ್ಯವನ್ನು ಆತನೇ ಕಂಡು ಹಿಡಿದಿದ್ದಾನೆ ಅನ್ನುವಂಥ ಮಾತನ್ನು ಕೂಡ ನಾ ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much. Subscribe ಮಾಡಿರಿ, ಕಾಮೆಂಟ್ ಮಾಡಿರಿ ಅಂತ ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. Thank you.